ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮ್ಮ ಮುಂದೆ ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ಏನದು ಅಂತ ಕೊನೆವರೆಗೂ ನೋಡಿ. ತಲೆನೋವಿಗೆ ಈ ಒಂದು ಮನೆಮದ್ದನ್ನು ನೀವು ಟ್ರೈ ಮಾಡಿದರೆ ಡೆಫಿನೆಟ್ಲಿ ನಿಮಗಿರೋ ತಲೆನೋವು, ಮೈಗ್ರೇನ್ ಪ್ರಾಬ್ಲಮ್ ಅವರಿಗೆಲ್ಲ ಈ ಒಂದು ರೆಮಿಡಿ ತುಂಬ ಹೆಲ್ಪ್ ಆಗುತ್ತೆ. ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಬಳಸಿ ಹೇಗೆ ಮಾಡೋದು ಜಿಂಜರ್ ಟೀ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವುದು ಒಂದು ಸ್ವಲ್ಪ ಶುಂಠಿಯನ್ನು ತಗೊಂಡಿದ್ದೀರಿ, ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು, ಇದು ಆಪ್ಷನಲ್ ಆಗಿ ಯೂಸ್ ಮಾಡ್ಕೊಳ್ಳಿ. ನಿಂಬೆಹಣ್ಣು ಮತ್ತು ಜಾಗ್ರಿ ಪೌಡರ್ನ ನೀವು ಬೆಲ್ಲದ ಪುಡಿಯನ್ನು ಮತ್ತು ನಿಂಬೆಹಣ್ಣನ್ನು ನೀವು ಆಪ್ಷನಲ್ ಆಗಿ ತಗೊಳ್ಳಿ. ಅದಕ್ಕೆ ನಾನು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ನಾವು ತಗೊಂಡಿದ್ದಂಥ ಶುಂಠಿನ ಜಜ್ಜಿ ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಈ ನೀರನ್ನು 10 ನಿಮಿಷ ಚೆನ್ನಾಗಿ ಕುದಿಯಲು ಬಿಡಿ. ಜಿಂಜರ್ ಹಾಗೆ ಜಿಂಜರಲ್ಲಿರುವ ರಸ ಎಲ್ಲ ಬಿಡುತ್ತದೆ ಫ್ರೆಂಡ್ಸ್. ಹಾಗೆ ಇದನ್ನು ಒಂದು ಗ್ಲಾಸ್ಗೆ ಸ್ಟಿರ್ ಮಾಡ್ಕೊಳ್ಳಿ. ನಿಮ್ಮ ತಲೆನೋವಿಗೆ ಒಂದು ಪರಿಹಾರ ಇದೇ ಒಂದು gingertea. ಮನೆಯಲ್ಲೇ ಸಿಗುವ ಪದಾರ್ಥಗಳಿಂದ ಮಾಡ್ಕೋಬೋದು. ಹಾಗೆ ನಿಮಗೆ ಆಪ್ಷನಲ್ ಆಗಿ ನಿಂಬೆ ಹಣ್ಣನ್ನು ಕೂಡ ನೀವು ಹಾಕೊಬೋದು. ಮತ್ತು ನೀವು ಜಾಗ್ರಿ ಪುಡಿ, ಬೆಲ್ಲದ ಪುಡಿಯನ್ನು ಕೂಡ ನಿಮಗೆ ಬೇಕಂದರೆ ಆಪ್ಷನಲ್ ಇದೆರಡೂ ಕೂಡ. ಫ್ರೆಂಡ್ಸ್, ಯಾರೆಲ್ಲ ಕೊಲೆಸ್ಟ್ರಾಲ್ ಇದ್ದವರಿಗೆ ವೇಟ್ನ ಲಾಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತೀರ ಅವರೆಲ್ಲ ಈ ಜಿಂಜರ್ ಟೀನ ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಪ್ರತಿದಿನ ನೀವು ಮಾರ್ನಿಂಗ್ ಆರ್ ಈವ್ನಿಂಗ್ 1 ಕಪ್ ಕುಡಿಯೋದ್ರಿಂದ ಒಳ್ಳೆ ಬೆನಿಫಿಟ್ ಇದೆ ಫ್ರೆಂಡ್ಸ್. ಹಾಗೆ ನೀವು gingertea ಕುಡಿಯೋದ್ರಿಂದ ಶುಂಠಿಯಲ್ಲಿರುವ ನಿಮಗೆ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು ಇದ್ದರೆ ಎಲ್ಲ ಕೂಡ ನಿವಾರಣೆ ಆಗುತ್ತದೆ ಫ್ರೆಂಡ್ಸ್. ಹಾಗೆ ಜಿಂಜರಿಂದ 3 ಬೆನಿಫಿಟ್ಸ್ ಇದೆ. ಏನೆಲ್ಲ ಬೆನಿಫಿಟ್ಸ್ ಅಂತ ನೋಡ್ಕೊಬರೋಣ ಬನ್ನಿ. ಫಸ್ಟ್ ಬೆನಿಫಿಟ್ indigestion. ಆಹಾರವನ್ನು ಸುಲಭವಾಗಿ ಜೀರ್ಣವಾಗಲು ಸಹಾಯ ಕೂಡ ಮಾಡುತ್ತದೆ. ನೀವು ಊಟ ಮಾಡಿದ ನಂತರ ಯಾರಿಗೆಲ್ಲ indigestion ಆಗ್ತಿದೆ, ಊಟ ಸರಿಯಾಗಿ ಜೀರ್ಣ ಆಗಿರಲ್ಲ, ಅವರೆಲ್ಲ ಈ ಜಿಂಜರ್ ಟೀನ ಟ್ರೈ ಮಾಡಿದ್ರೆ ಫ್ರೆಂಡ್ಸ್ ಡೆಫಿನೆಟ್ಲಿ ನಿಮಗೆ ಊಟ ತುಂಬ ಬೇಗ ಜೀರ್ಣ ಆಗುತ್ತೆ. ಸೆಕೆಂಡ್ ಬೆನಿಫಿಟ್, ಶುಂಠಿ ಕಷಾಯ ಕುಡಿಯೋದ್ರಿಂದ ನೀವು ಋತುಚಕ್ರ ಮಂತ್ಲಿ 1 ಟೈಮ್ಸ್ ನೀವು ಗರ್ಲ್ಸ್ ಎಲ್ಲ ಪೀರಿಯಡ್ಸ್ ಆಗ್ತೀರಾ. ಆ ಟೈಮ್ನಲ್ಲಿ ನೀವೇನಾದರೂ ಹೊಟ್ಟೆ ನೋವು ಬಂದರೆ ಈ ಜಿಂಜರ್ ಟೀನ ಕುಡಿಯೋದ್ರಿಂದ ನಿಮಗೆ ಹೊಟ್ಟೆ ನೋವೆಲ್ಲ ಕಡಿಮೆ ಆಗುತ್ತದೆ.
ಥರ್ಡ್ ಬೆನಿಫಿಟ್, ಜೀರ್ಣಕ್ರಿಯೆ. ನಿಮಗೆ ಇದು gingertea ಕುಡಿಯೋದ್ರಿಂದ ತುಂಬ ಜೀರ್ಣ ಆಗುತ್ತೆ. ಆ ಕಾರಣದಿಂದ ಈ ಕಷಾಯ ಬಂದು ಮೆಟಬಾಲಿಸಮನ್ನು ಕೂಡ ಜಾಸ್ತಿ ಮಾಡಿ ತೂಕ ಇಳಿಕೆಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ನೀವು 1 ಆರ್ 2 ಟೈಮ್ಸ್ ಕುಡಿಯೋದ್ರಿಂದ ನಿಮಗೆ ಗುಡ್ ರಿಸಲ್ಟ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಆಲ್ರೆಡಿ ಈ ರೆಮಿಡಿನ ಟ್ರೈ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಹಾಗೆ ನಿಮಗೆ ಯಾವ ಯಾವ ರೆಮಿಡಿ ಟಿಪ್ಸ್ ಬೇಕು ಎಂದು ಕಮೆಂಟ್ ಮಾಡಿ. beautytips ಬೇಕಂದರೂ ಕಮೆಂಟ್ ಮಾಡಿ. healthremedy ಯಾವ ಟಿಪ್ಸ್ ಬೇಕು ಕಮೆಂಟ್ ಮಾಡಿ. ಮತ್ತು ಇಂತಹ ಆರೋಗ್ಯದ ಟಿಪ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.